ಅದೇ ನಿಮ್ಮದು ಫಿಲ್ಮೋಗ್ರಫಿ ನೋಡಿದ್ರು ಮೊನ್ನೆ ದರ್ಶನ್ ಸರ್ ವೀಡಿಯೋದಲ್ಲಿ ಹೇಳಿದ್ರು, ಬೇರೆ ಬೇರೆ ಥರದ್ದು ಸಬ್ಜೆಕ್ಟು ಚೂಸ್ ಮಾಡ್ತಾ ಇದ್ದಾರೆ, ಖುಷಿ ಇದೆ ಆ ವಿಷಯದಲ್ಲಿ ನನಗೆ ಅಂತ.
ಹ್ಞೂ
ಇದು ನೋಡಿದಾಗ ಮೇಲ್ನೋಟಕ್ಕೆ ಮಾಸು ಅನ್ನೋದು ಗೊತ್ತಾಗ್ತಾ ಇದೆ. ಮಾಸ್ ಇರುತ್ತಾ, ಮಾಸ್ ಜೊತೆಗೆ ಹೊಸದನ್ನ ಏನು ಟ್ರೈ ಮಾಡಿದ್ದೀರಿ ಈ ಸಿನಿಮಾದಲ್ಲಿ?
ಖಂಡಿತವಾಗ್ಲೂ ಸರ್, ಮಾಸ್ ಜೊತೆಗೆ ಈ ಮಾಸ್ ಯೂಶ್ವಲಿ ಮಾಸ್ ಸಿನಿಮಾಗಳು ಅಂದಿದ ತಕ್ಷಣ ಆ ಫೈಟ್ಸು, ಆ ರೌಡಿಸಮು, ಆ ಬ್ಲಡ್ ಶೆಡ್ ಅನ್ನೋದು ಯೂಶ್ವಲಿ ಜನಕ್ಕೆ ಅದು ಮಾಸ್ ಅಂದ ತಕ್ಷಣ ಬರೋದೇ ಮೈಂಡ್ ಥಾಟ್ ಮೈಂಡ್ ಫಸ್ಟ್ ಅದು.
ಹ್ಞೂ
ಸೊ ಬಟ್ ಇಲ್ಲಿ ಹೆಂಗಿದೆ ಅಂದರೆ ಒಂದು ಬಲವಾದ ರೀಸನ್ ಇದೆ.
ಹ್ಞೂ ಹ್ಞೂ
ಈ ಇಷ್ಟು ಅವನು ರಗಡಾಗಿ ಕಾಣಿಸ್ಕೊಳ್ಳೋಕೆ, ಇಷ್ಟು ಅವನು ಒರಟಾಗೋದಕ್ಕೆ ಆ ಬಲವಾದ ರೀಸನ್ ಆ ಬಲವಾದ ರೀಸನ್ ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ
ನಮ್ಮ ಒಂದು ಇಪ್ಪತ್ತು ನಿಮಿಷ ಸ್ಟಾರ್ಟಿಂಗ್ ನಮ್ಮ ಕತೆ ಹೇಳಿದಾಗ, ಒಂದು ಸ್ಕೆಲಿಟನ್ ಲೈನ್ ಹೇಳಿದಾಗ ನಮ್ಮ ನಿರ್ದೇಶಕರು, ಅದೇ ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದ ನಂತರ ನಾನು ನಿರ್ದೇಶಕರಿಗೆ ಹೇಳಿದೆ, ಒಂಚೂರು ರೆಡಿ ಮಾಡಿ ನೋಡಿ ಏನಾಗ್ಬೋದು ನೋಡೋಣ, ಚೆನ್ನಾಗಿದ್ರೆ ಮಾಡುವ ಅಂತ. ಸೊ ಒಂದು ಟೂ ಡೇಸ್ ಟೈಮ್ ತೊಗೊಂಡು ರೆಡಿ ಮಾಡಿದ್ರು.
ಹ್ಞೂ
ಇಲ್ಲ, ತುಂಬ ಚೆನ್ನಾಗಿ ಬಂತು ಆ್ಯಕ್ಚುಲಿ.
ಹ್ಞೂ
ಒಂದು ಒಳ್ಳೆ ಅದ್ಭುತ ಕತೆ ಕೊಡಿ.
ನೀವು ಯೂಶ್ವಲಿ ಒಂದು ಸಿನಿಮಾ ಯಾರೋ ಹೊಸಬ್ರು ಬಂದಾಗ ಕತೆಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀರಾ ಅಥವಾ ಡೈರೆಕ್ಟ್ರಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀರಾ?
ಹ್ಞೂ ಹ್ಞೂ ಸರ್, ಯೂಶ್ವಲಿ ಫಸ್ಟು ಪ್ರಿಫರೆನ್ಸ್ ಕೊಡೋದೇ ಕತೆಗೆ ಸರ್.
ಕತೆಗೆ.
ಕಂಟೆಂಟ್ ಯಾವ ಥರ ಇರುತ್ತೆ ಅನ್ನೋದು. ಜೊತೆ ಹೊಸಬ್ರು ಬಂದ ಅಂತ ಹೇಳಿದಕ್ಕೆ ಕಾರಣ, ಈಗ ಕತೆ ಹೇಳಿದ ತಕ್ಷಣ ಅವರು ಅದನ್ನ ಎಕ್ಸಿಕ್ಯೂಷನ್ ಮಾಡೋ ಆ ಕೇಪಬಿಲಿಟಿನೂ ಇರಬೇಕು.
ಹ್ಞೂ ಅದೂ ಮೇನ್ ಆಗುತ್ತೆ. ಹೌದು.
ಸೊ ಅದಕ್ಕೆ ಕೆಲವ್ರಿಗೆ ಕತೆ ಹೇಳಕ್ಕೆ ಬರುತ್ತೆ, ಎಕ್ಸಿಕ್ಯೂಷನ್ ಪ್ರಾಬ್ಲಮ್ ಇರುತ್ತೆ. ಕೆಲವ್ರಿಗೆ ಹೇಳಕ್ಕೆ ಬ ಇಲ್ಲಿ ಬೇರೆ ಥರ ಹೇಳಿದ್ರೆ ಎಕ್ಸಿಕ್ಯೂಷನ್ ಇನ್ನೂ ತುಂಬ ಚೆನ್ನಾಗಿ ತೋರಿಸ್ತಾರೆ.
ಹ್ಞೂ
ಸೊ ಆ ಜಡ್ಜ್ಮೆಂಟ್ ನಮ್ಗೆ ಮೇನ್ ಗೊತ್ತಿರಬೇಕಷ್ಟೇ.
ಹೌದೌದು.
ಬಟ್ ಇದರಲ್ಲಿ ಆ್ಯಕ್ಚುಲಿ ನಮ್ಮ ನಿರ್ದೇಶಕರಿಗೆ ಮುಂಚೆ ಹಲವಾರು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ರಿಂದ ಒಬ್ಬ ಬರವಣಿಗೆಗಾರಾಗಿ, ಸೊ ಅದಕ್ಕೊಂದು ಆ ಗ್ರಿಪ್ ಇತ್ತು.
ಹ್ಞೂ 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 ಹ್ಞೂ
ಸೊ ಅದ್ರ ಮೇಲೆ ನನ್ನ ಕಾನ್ಫಿಡೆನ್ಸ್ ಇತ್ತು. ಸೊ ಹೇಳಿದಾಗ ತುಂಬ ಅದ್ಭುತವಾಗಿ ಹೇಳಿದರು. ಬಟ್ ಸ್ಟಾರ್ಟಿಂಗಲ್ಲಿ ಟೀಸರ್ ಒಂದು ಶೂಟ್ ಮಾಡಿದಾಗ ನನ್ನ ಕಾನ್ಫಿಡೆನ್ಸ್, ಇಲ್ಲಪ್ಪ ಇಡ್ತಾರೆ ಅವ್ರು ಚೆನ್ನಾಗಿ ಮಾಡ್ತಾರೆ ಅಂದರೆ ಅಲ್ಲಿಂದ ಶುರು ಆಗಿತ್ತು ಸರ್.
ಹ್ಞೂ ಹ್ಞೂ ಸರ್, ಬಜಾರು ಒಂಥರ ಇತ್ತು, ಬೈಟುಲು ಒಂಥರ ಇತ್ತು, ಕೈವ ಒಂಥರ ಇತ್ತು. ವಾಮನ ಸ್ವಲ್ಪ ಬಜಾರ್ಗೆ ಸಿಮಿಲರು ಅಂತ ಅನ್ಸುತ್ತೆ.
ಹ್ಞೂ
ಅಂದರೆ ಮೇಲ್ನೋಟಕ್ಕೇ ನಾನು ಹೇಳ್ತಾ ಇರೋದು, ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಮಾಸು ಮಾಸು ನಿಮ್ಮ ಶೇಡು ಆ ಥರದ್ದೆಲ್ಲ ಅದೇ ಇದೆಯಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಬಜಾರ್ಗೂ ಇದಕ್ಕೂ ಹೆಂಗೆ ಸರ್ ಡಿಫ್ರೆನ್ಸ್?
ಇಲ್ಲ ಸರ್, ಬಜಾರಲ್ಲಿ ಅದೇ ನೀವು ಹೇಳ್ದಂಗೆ ಒಂದು ಕಡೆ ಹೋಲಿಕೆ ಅನ್ನೋದಾದರೆ ಆ ಮಾಸ್ ಎಲಿಮೆಂಟ್ಸ್ ಇದೆ.
ಹ್ಞೂ
ಬಟ್ ಬಜಾರಲ್ಲಿ ಕಂಟೆಂಟೇ ಬೇರೆ ಇತ್ತು. ಕಂಪ್ಲೀಟ್ ಆ ಪಾರಿವಾಳದ ರೇಸು, ಪಾರಿವಾಳದ ಬಗ್ಗೆ, ಆ ಶೋಕ್ದಾರನ ಕ್ಯಾರೆಕ್ಟರ್ ಬಗ್ಗೆ ಇತ್ತು.
ಹ್ಞೂ ಹ್ಞೂ
ಬಟ್ ಇದು ಬೇರೆನೇ ಜಾನರ್ ಹೋಗುತ್ತೆ. ಇದು ಕಂಪ್ಲೀಟ್ ಒಂದು ತಾಯಿ ಮಗನ ಬಾಂಧವ್ಯ, ಫ್ರೆಂಡ್ಶಿಪ್ ಆಗಿರ್ಬೋದು, ಲವ್ ಆಗಿರ್ಬೋದು, ಜೊತೆಗೆ ಸಮಾಜದಲ್ಲಿ ಕೆಲವೊಂದು ಬ್ಯಾಕ್ ಎಂಡಲ್ಲಿ ನಡೆಯುವಂಥ ಕೆಲವು ನೆಗೆಟಿವ್ ಪ್ರೋಸೆಸ್ಗಳು ನಡೀತಾ ಇರುತ್ತೆ ನಮಗೆ ಗೊತ್ತಾಗ್ದಿರೋನೇ ಸಮಾಜದಲ್ಲಿ.
ಹ್ಞೂ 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 ಹ್ಞೂ
ಸೊ ಅದನ್ನೆಲ್ಲ ಯಾವ ಥರ ಸಂಹಾರ ಮಾಡಬೇಕು ಕಾಮನ್ ಆ ಥರದ್ದೊಂದು ಮಿಡಲ್ ಕ್ಲಾಸ್ ಸ್ಟೋರಿ.
ಹ್ಞೂ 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 ನೀವು ಒಂದು ಸಿನಿಮಾದ ಕತೆ ಬಂದಾಗ ಫೈನಲ್ ಡಿಸಿಷನ್ ನಿಮ್ಮದೇ ಆಗಿರುತ್ತಾ ಅಥವಾ ಹೆಂಗೆ ಸಜೆಷನ್ ಎಲ್ಲ ತೊಗೊತೀರ ನೀವು?
ಹ್ಞೂ
ಯಾರು ಯಾರನ್ನ ಸರ್?
ಇಲ್ಲ ಸರ್, ನಮ್ದು ನಂದೇ ಫೈನಲ್ ಡಿಸಿಷನ್ ಆಗಿರುತ್ತೆ. ಅಂದರೆ ನಾನು ನನಗೆ ಅದು ನನ್ನಲ್ಲಿ ನಾನು ಯಾವಾಗ ನಾನು ಆ ಕಥೆನ ನನಗೆ ಇಷ್ಟ ಆದಾಗ ಲೈಕ್ ನಾನು ನೋಡೋಕೆ ನನ್ನ ನಾನು ನೋಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಹ್ಞೂ
ಆ ಕತೆ ಹೇಳ್ತಾ ಹೋದಾಗ, ಇಮ್ಯಾಜಿನೇಷನ್ಗೆ ಹೋದಾಗ ಎಲ್ಲ ನನಗೆ ಸೂಟ್ ಆಗುತ್ತೆ ಅಂದಾಗ ಓಕೆ.
ಹ್ಞೂ ಹ್ಞೂ
ಫಸ್ಟ್ ಅದೇ ಹೇಳ್ದಂಗೆ ಕಂಟೆಂಟ್ ನೋಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನನಗೆ ಮಾಡ್ಬೋದಾ, ಆ ಇಮ್ಯಾಜಿನೇಷನ್ ಪ್ರೋಸೆಸ್ ಓಕೆನಾ ಅಂದಾಗ ಅಲ್ಲಿಗೆ. ಅದು ಬಿಟ್ಟರೆ ಇನ್ನು ಯಾರು ಇದು ಮಾಡೋದು ಸರ್, ನಾನೇ ಮಾಡ್ತೀನಿ.
ಹ್ಞೂ
ಮಾಡಿ ಮಾಡಿದ ತಕ್ಷಣ ನಾನು ಅಣ್ಣನಿಗೆ ಹೇಳಿ ಹೇಳ್ತೀನಿ ಒಂದು ಮಾತು, ಹಿಂಗೆ ಮಾಡ್ತಾನೆ ಅಂತ.
ಹ್ಞೂ
ಅವ್ರ ಸಜೆಷನ್ ತೊಗೊಂಡೆ ಮಾಡೋದು.
ಸರ್, ವಾಮನ ಈಗ ಅದು ಒಂದು ಪುರಾಣದ್ದು ಒಂದು ಹೆಸರಾಗುತ್ತೆ.
ಹೌದು ಹೌದು.
ಸಿನಿಮಾಗೂ ಕ್ಯಾರೆಕ್ಟ್ರಿಗೆ ಅದು ಲಿಂಕ್ ಅನ್ಸ್ ಅನ್ಸುತ್ತಾ ಅಥವಾ ಸಿನಿಮಾದಲ್ಲಿ ಏನಾದರೂ ರೆಫರೆನ್ಸ್ ಅಥವಾ ಮೈನ್ ರೀಸನ್ ಏನು ಅದೇ ಒಂದು ಹೆಸರಿಡಕ್ಕೆ?
ಇಲ್ಲ ಸರ್, ಅದೇನೆ ಈಗ ವಾಮನ ವಿಷ್ಣುವಿನ, ಅದು ಪುರಾಣದಲ್ಲಿ ವಿಷ್ಣುವಿನ ಐದನೇ ಅವತಾರ ವಾಮನ.
ಹ್ಞೂ
ಅಲ್ಲಿ ಹೆಂಗೆ ದುಷ್ಟ ಸಂಹಾರಕ್ಕೆ ಅಂತ ಅವತಾರ ಎತ್ತದೋ, ಸೊ ಇಲ್ಲೂ ಅಷ್ಟೇ ಈ ಒಂದು ಗುಣ ಅನ್ನೋ ಕ್ಯಾರೆಕ್ಟ್ರು ಅವನು ಒಳ್ಳೆ ಗುಣಗಳಿಂದ ಕೆಟ್ಟ ಕೆಟ್ಟ ಗುಣಕ್ಕೆ ಬರ್ತಾನ ಅಥವಾ ಕೆಟ್ಟ ಗುಣದಿಂದ ಒಳ್ಳೆ ಗುಣಕ್ಕೆ ಬರ್ತಾನ, ಸೊ ಅವನು ಯಾರನ್ನ ದುಷ್ಟ ಸಂಹಾರ ಮಾಡೋಕೆ ಹೊರಟಿದ್ದಾನೆ ಅನ್ನೋದೇ ನಮ್ಮದು ವಾಮನದ ಕತೆ.
ಹ್ಞೂ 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 ಅಂದರೆ ಗುಣ ಅನ್ನೋ ಹೆಸರಿದೆ, ಬಟ್ ಅವನು ಅವನ ಗುಣದ ಗುಣನೂ ತುಂಬ ಮೈನ್ ಸಿನಿಮಾದಲ್ಲಿ ಒಂದು ಇದು ಅನ್ಸುತ್ತೆ.
ಹೌದು, ತುಂಬ ಮೇಜರ್ ಪ್ರೋ ಪ್ಲೇಯರು ಇದು ಮಾಡುತ್ತೆ. ಬಟ್ ಅದೇ ನೆಗೆಟಿವ್ ಒಂದು ಗ್ರೇ ಶೇಡಲ್ಲಿ ಹೋಗುವಂಥ ಕ್ಯಾರೆಕ್ಟರ್ ಸಿನಿಮಾ.
ಹ್ಞೂ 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 ಸರ್, ಈಗ ಬಜಾರ್ಗೂ ಇಲ್ಲಿಗೂ ಒಂದು ಟೈಮ್ ಪೀರಿಯಡು ತುಂಬ ಕಮ್ಮಿನೇ ಇದೆ. ಅಂದರೆ ಈಗಿನ ಇಂಡಸ್ಟ್ರೀಲಿ ಬೆಳೀತಾರೆ ನಟ, ಅವತ್ತು ಸಿನಿಮಾ ಮಾಡೋಕ್ಕೂ ಇವತ್ತು ಒಂದು ಸಿನಿಮಾನ ನಿಲ್ಸೋಕ್ಕೂ ಮಾಡೋಕ್ಕೂ ದಿನ ದಿನ ಚೇಂಜ್ ಆಗ್ತಿದೆ ಇಂಡಸ್ಟ್ರಿ.
ಹ್ಞೂ ಭಾರಿ ವ್ಯತ್ಯಾಸ ಇದೆ ಸರ್, ಭಾರಿ ವ್ಯತ್ಯಾಸ ಇದೆ. ಅಯ್ಯೋ, ಕಂಪ್ಲೀಟ್ಲಿ ಕಂಪ್ಲೀಟ್ಲಿ ಚೇಂಜ್ ಆಗ್ತದೆ, ಕಾಂಪಿಟೇಟಿವ್ ಜಾಸ್ತಿ ಆಗ್ತಿದೆ. ಜೊತೆಗೆ ಓ ಟಿ ಟಿ ಬಂದು ಪ್ಲ್ಯಾಟ್ಫಾರ್ಮ್ಸ್ ಜಾಸ್ತಿ ಇದಾಗಿರೋದ್ರಿಂದ ಪ್ರತಿಯೊಬ್ಬರ ಕೈಯಲ್ಲೂ ಇವತ್ತು ಎಲ್ಲ ಥರ ಸಿನಿಮಾಗಳನ್ನ ನೋಡ್ತಾರೆ.
ಹ್ಞೂ
ಸೊ ಅದನ್ನ ಬಿಟ್ಟು ನಾವು ಹೊರತುಪಡಿಸಿ ಬೇರೆ ಏನಾರು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ನಾವೀಗ ಎಲ್ಲೋ ದೊಡ್ಡ ಪ್ಯಾನ್ ಇಂಡಿಯಾ ಲೆವೆಲು, ಅದ್ಭುತ ಲೆವೆಲ್ ಇಲ್ಲ ಅಂದ್ರೂ ಒಂದು ಸರ್ ಯೂಶ್ವಲಿ ಏನೋ ದೊಡ್ಡ ಲಾವಿಶಾಗಿ ಮಾಡಬೇಕು ಅಂತಲೇ ಇಲ್ಲ ಸರ್ ಜನ ಒಪ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ
ಅವ್ರಿಗೊಂದು ಕನೆಕ್ಟಿವಿಟಿ, ಆ ಸರ್ವೇ ಸಾಮಾನ್ಯ ಪ್ರತಿ ಮನುಷ್ಯನ ಜೀವನದಲ್ಲಿ ನಡೆಯುವಂಥ ಬೆಳಗ್ಗೆ ಎದ್ದಿದ ತಕ್ಷಣ ಆ ಕನೆಕ್ಟಿವಿಟಿ ಇರುತ್ತಲ್ಲ, ಅದನ್ನ ತೋರಿಸ್ದಾಗೆ ಕನೆಕ್ಟ್ ಆಗಿದ ತಕ್ಷಣ ಸಾಕು, ಸಿನಿಮಾ ಗೆದ್ದಂಗೆ ಲೆಕ್ಕ.
ಹ್ಞೂ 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 ನಿಮ್ಮದು ಒನ್ ಫಸ್ಟ್ ಸಿನಿಮಾದಿಂದನೂ ಯಾವತ್ತೂ ನೀವು ಅಂದರೆ ಒಂದು ಬ್ರೇಕ್ ತಗೊಂಡಿಲ್ಲ, ಇಮಿಡಿಯೇಟ್ ಇಮಿಡಿಯೇಟಾಗಿ ಲೈನಪ್ಸ್ ಇದ್ದೇ ಇರುತ್ತೆ ನಿಮ್ಮದು, ಹುಡ್ಕೊಂಬರ್ತಾ ಇರ್ತಾರೆ dhanveer ಬೇಕು ಅಂತ.
ಸೊ ನಂದು ಅದು ಆ ಥರ ಸರ್. ಹ್ಞೂ ಹೌದು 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 ಹೌದು.
ಯಾಕೆ ಅನ್ಸುತ್ತೆ ನಿಮಗೆ ತುಂಬ ಅದೊಂದು ನೀವು ಯಾವತ್ತೂ ಕುಂತಿಲ್ಲ, ಈಗ ಕೈವಾಯಿತು ಸಡನ್ನಾಗಿ ಇದಾಯಿತು, ಆ ಥರದ್ದು ಆಗ್ತಾನೆ ಇರುತ್ತೆ ನಿಮಗೆ.
ಹ್ಞೂ ಒಳ್ಳೆ ಒಳ್ಳೇದಲ್ಲ ಸರ್, ಆದರೆ ಹೆಂಗೆ ನಮ್ಮ ಇಂಡಸ್ಟ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು, ಕೆರಿಯರ್ ವೈಸ್ಗೂ ಒಳ್ಳೇದು.
ಅದೇ ಅದೇ ಹೌದು.
ಗೊತ್ತು ಅದೇ ಸರ್. ಅದು ಇವಾಗ ಹೇಳಿದ್ರೆ ಲೈಕ್ ನಾನು ನನ್ನ ಹಿಂಗೆ ಹೇಳೋದಂದ್ರೆ ಗೊತ್ತಾಗ್ತಿಲ್ಲ ನನ್ನ ಬಗ್ಗೆ ನಾನು ಲೈಕ್, ಬಟ್ ಅವ್ರಿಗೇನೋ ಒಂದು ಇಷ್ಟ ಆಗಿರುತ್ತಲ್ಲ ಸರ್, ಈ ಕತೆ ಬರೆಯೋರಿಗೆ ಅಥವಾ ನಿರ್ದೇಶನ ಮಾಡೋರ್ಗೆ ಏನೋ ಒಂದು ಅವ್ರು ಏನು ಅಂದ್ಕೊಂಡಿರ್ತಾರೋ ಅವ್ರ ಮೈಂಡಲ್ಲಿ ಅದೊಂದು ಎಲ್ಲೋ ಒಂದು ನಮ್ಮ ನೋಡಿ ಏನೋ ಇದಾಗಿರ್ಬೇಕು.
ಹ್ಞೂ
ಸೊ ಅದಕ್ಕೋಸ್ಕರ ಆ ಕತೆಗಳನ್ನ ನಾನು ಹುಡ್ಕೊಂಬಂದಾಗ ನಾನು ಮಾಡಲೇಬೇಕಾಗುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ.